ಹೆಂಡತಿ ಬಂದಮೇಲೆ ಹೊಸ ಮನೆಗೆ ಹೋಗಿದ್ದೀರಾ, ಲೈಫ್ ಸೂಪರ್ ಆಗಿದೆ, ಸ್ಮಾರ್ಟ್ ಬೇರೆ ಆಗಿದ್ದೀರಾ.
ಸುಮ್ಮನೆ
ಅಲ್ಲೆಲ್ಲರೂ ಅದನ್ನೇ ನೋಡಿ, ನಾವು ಹೇಳಿದ್ರು ಅಲ್ಲಿ ಇರೋರೆಲ್ಲ ಹೇಳ್ತಿದ್ರು ನಿಮಗೆ ಎಲ್ಲ ಸೋನಲ್ ಮೇಡಮ್ ಕೈ ಚಳಕನ, ಲೈಫ್ ಫುಲ್ ಬದಲಾಗಿದೆ.
ಇಲ್ಲ, ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ. ಏನಂದರೆ ಒಂದು ಡಿಸಿಪ್ಲಿನ್ ಅಷ್ಟೇ ಎಕ್ಸ್ಟ್ರಾ. ಮೊದಲಾದರೆ ಮನೆಯಿಂದ ಹಿಂಗೆ ಹೋದ್ರು ಹೋಗ್ತಿದ್ದೆ ಬರ್ತಿದ್ದೆ. ಈಗ ಮನೆಯಿಂದ ಹೋಗ್ಬೇಕಾದ್ರೆ ಕ್ವಾಲಿಟಿ ಚೆಕ್ ಥರ, ಹಿಂಗೆ ಹೋಗ್ತಿದ್ಯಾ ನೀನು, ಏನು ಈ ಡ್ರೆಸ್ ಯಾವುದು ಏನು ಅಂತೆಲ್ಲ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕಾನ್ಷಿಯಸ್. ಅದು ಬಿಟ್ಟರೆ all well, so far so good. Thank you so much.
Sir, ಈಗ ನಾಡಿದಿಂದ ವೆಬ್ ಸೀರೀಸ್ ಬರ್ತಾ ಇದೆ, ಎಲ್ಲರಿಗೂ ಏನು ಹೇಳ್ತೀರಾ ಕನ್ನಡ?
ರಾಕ್ಷಸ ZEE5ನಲ್ಲಿ 20ನೇ ತಾರೀಕಿಂದ ಸ್ಟ್ರೀಮಿಂಗ್ ಶುರು ಆಗುತ್ತೆ. ಉತ್ತರ ಕರ್ನಾಟಕದ ಮೊಟ್ಟ ಮೊದಲ ವೆಬ್ ಸೀರೀಸ್ ಇದು. ಒಂದು ಕ್ರೈಮ್ ಥ್ರಿಲ್ಲರ್, ಖಂಡಿತ ನೋಡಿ. ಬಿಂಜ್ ವಾಚ್, ಒಂದು 20-22 ನಿಮಿಷದ 7 ಎಪಿಸೋಡ್ ಇರುತ್ತೆ. ನೀವು ಹಾಕಿದ್ರೆ ಗೊತ್ತಿಲ್ದಂಗೆ 2 ಅವರ್ ಹೋಗಿರುತ್ತೆ ನಿಮಗೆ ಅಂತ ಹೇಳ್ತೀನಿ. Thank you.
Sir, thank you so much. ಒಳ್ಳೇದಾಗಲಿ ನಿಮಗೆ, ಯಾವುದು ಫ್ಲಾಪೇ ಇಲ್ದಂಗೆ ನೀವು ಕರ್ನಾಟಕಕ್ಕೊಬ್ಬರು ರಾಜಮೌಳಿ ಆಗಬೇಕು ಅಂತ ನಾನು ಕೂಡ ಆಶಿಸ್ತೀನಿ.
ಅಯ್ಯೋ, thank you thank you.
ಸೊ ನೋಡಿದ್ರಲ್ಲ, ಇದಿಷ್ಟು Tarunsudhir ಅವರ ಮಾತು. ಏನು ನಾಡಿದಿಂದ G5ನಲ್ಲಿ ಟೆಲಿಕಾಸ್ಟ್ ಆಗ್ತಾ ಇದೆ ರಾಕ್ಷಸ ವೆಬ್ ಸೀರೀಸ್. ಎಲ್ಲರೂ ಮಿಸ್ ಮಾಡದೆ ವೆಬ್ ಸೀರೀಸ್ನ ನೋಡಿ, ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಕೂಡ 3 ಎಪಿಸೋಡ್ ನೋಡಿದೆ, 4, 5, 6, 7 ನೋಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ ಸರ್. ಕ್ಯಾಮ್ರಾ ಪರ್ಸನ್ ಸಂದೇಶ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru. ಹೆಂಡತಿ ಬಂದಮೇಲೆ ಹೊಸ ಮನೆಗೆ ಹೋಗಿದ್ದೀರಾ, ಲೈಫ್ ಸೂಪರ್ ಆಗಿದೆ, ಸ್ಮಾರ್ಟ್ ಬೇರೆ ಆಗಿದ್ದೀರಾ.
ಸುಮ್ಮನೆ
ಅಲ್ಲೆಲ್ಲರೂ ಅದನ್ನೇ ನೋಡಿ, ನಾವು ಹೇಳಿದ್ರು ಅಲ್ಲಿ ಇರೋರೆಲ್ಲ ಹೇಳ್ತಿದ್ರು ನಿಮಗೆ ಎಲ್ಲ ಸೋನಲ್ ಮೇಡಮ್ ಕೈ ಚಳಕನ, ಲೈಫ್ ಫುಲ್ ಬದಲಾಗಿದೆ.
ಇಲ್ಲ, ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ. ಏನಂದರೆ ಒಂದು ಡಿಸಿಪ್ಲಿನ್ ಅಷ್ಟೇ ಎಕ್ಸ್ಟ್ರಾ. ಮೊದಲಾದರೆ ಮನೆಯಿಂದ ಹಿಂಗೆ ಹೋದ್ರು ಹೋಗ್ತಿದ್ದೆ ಬರ್ತಿದ್ದೆ. ಈಗ ಮನೆಯಿಂದ ಹೋಗ್ಬೇಕಾದ್ರೆ ಕ್ವಾಲಿಟಿ ಚೆಕ್ ಥರ, ಹಿಂಗೆ ಹೋಗ್ತಿದ್ಯಾ ನೀನು, ಏನು ಈ ಡ್ರೆಸ್ ಯಾವುದು ಏನು ಅಂತೆಲ್ಲ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕಾನ್ಷಿಯಸ್. ಅದು ಬಿಟ್ಟರೆ all well, so far so good. Thank you so much.
Sir, ಈಗ ನಾಡಿದಿಂದ ವೆಬ್ ಸೀರೀಸ್ ಬರ್ತಾ ಇದೆ, ಎಲ್ಲರಿಗೂ ಏನು ಹೇಳ್ತೀರಾ ಕನ್ನಡ?
ರಾಕ್ಷಸ ZEE5ನಲ್ಲಿ 20ನೇ ತಾರೀಕಿಂದ ಸ್ಟ್ರೀಮಿಂಗ್ ಶುರು ಆಗುತ್ತೆ. ಉತ್ತರ ಕರ್ನಾಟಕದ ಮೊಟ್ಟ ಮೊದಲ ವೆಬ್ ಸೀರೀಸ್ ಇದು. ಒಂದು ಕ್ರೈಮ್ ಥ್ರಿಲ್ಲರ್, ಖಂಡಿತ ನೋಡಿ. ಬಿಂಜ್ ವಾಚ್, ಒಂದು 20-22 ನಿಮಿಷದ 7 ಎಪಿಸೋಡ್ ಇರುತ್ತೆ. ನೀವು ಹಾಕಿದ್ರೆ ಗೊತ್ತಿಲ್ದಂಗೆ 2 ಅವರ್ ಹೋಗಿರುತ್ತೆ ನಿಮಗೆ ಅಂತ ಹೇಳ್ತೀನಿ. Thank you.
Sir, thank you so much. ಒಳ್ಳೇದಾಗಲಿ ನಿಮಗೆ, ಯಾವುದು ಫ್ಲಾಪೇ ಇಲ್ದಂಗೆ ನೀವು ಕರ್ನಾಟಕಕ್ಕೊಬ್ಬರು ರಾಜಮೌಳಿ ಆಗಬೇಕು ಅಂತ ನಾನು ಕೂಡ ಆಶಿಸ್ತೀನಿ.
ಅಯ್ಯೋ, thank you thank you.
ಸೊ ನೋಡಿದ್ರಲ್ಲ, ಇದಿಷ್ಟು Tarunsudhir ಅವರ ಮಾತು. ಏನು ನಾಡಿದಿಂದ G5ನಲ್ಲಿ ಟೆಲಿಕಾಸ್ಟ್ ಆಗ್ತಾ ಇದೆ ರಾಕ್ಷಸ ವೆಬ್ ಸೀರೀಸ್. ಎಲ್ಲರೂ ಮಿಸ್ ಮಾಡದೆ ವೆಬ್ ಸೀರೀಸ್ನ ನೋಡಿ, ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಕೂಡ 3 ಎಪಿಸೋಡ್ ನೋಡಿದೆ, 4, 5, 6, 7 ನೋಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ ಸರ್. ಕ್ಯಾಮ್ರಾ ಪರ್ಸನ್ ಸಂದೇಶ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru. ಹೆಂಡತಿ ಬಂದಮೇಲೆ ಹೊಸ ಮನೆಗೆ ಹೋಗಿದ್ದೀರಾ, ಲೈಫ್ ಸೂಪರ್ ಆಗಿದೆ, ಸ್ಮಾರ್ಟ್ ಬೇರೆ ಆಗಿದ್ದೀರಾ.
ಸುಮ್ಮನೆ
ಅಲ್ಲೆಲ್ಲರೂ ಅದನ್ನೇ ನೋಡಿ, ನಾವು ಹೇಳಿದ್ರು ಅಲ್ಲಿ ಇರೋರೆಲ್ಲ ಹೇಳ್ತಿದ್ರು ನಿಮಗೆ ಎಲ್ಲ ಸೋನಲ್ ಮೇಡಮ್ ಕೈ ಚಳಕನ, ಲೈಫ್ ಫುಲ್ ಬದಲಾಗಿದೆ.
ಇಲ್ಲ, ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ. ಏನಂದರೆ ಒಂದು ಡಿಸಿಪ್ಲಿನ್ ಅಷ್ಟೇ ಎಕ್ಸ್ಟ್ರಾ. ಮೊದಲಾದರೆ ಮನೆಯಿಂದ ಹಿಂಗೆ ಹೋದ್ರು ಹೋಗ್ತಿದ್ದೆ ಬರ್ತಿದ್ದೆ. ಈಗ ಮನೆಯಿಂದ ಹೋಗ್ಬೇಕಾದ್ರೆ ಕ್ವಾಲಿಟಿ ಚೆಕ್ ಥರ, ಹಿಂಗೆ ಹೋಗ್ತಿದ್ಯಾ ನೀನು, ಏನು ಈ ಡ್ರೆಸ್ ಯಾವುದು ಏನು ಅಂತೆಲ್ಲ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕಾನ್ಷಿಯಸ್. ಅದು ಬಿಟ್ಟರೆ all well, so far so good. Thank you so much.
Sir, ಈಗ ನಾಡಿದಿಂದ ವೆಬ್ ಸೀರೀಸ್ ಬರ್ತಾ ಇದೆ, ಎಲ್ಲರಿಗೂ ಏನು ಹೇಳ್ತೀರಾ ಕನ್ನಡ?
ರಾಕ್ಷಸ ZEE5ನಲ್ಲಿ 20ನೇ ತಾರೀಕಿಂದ ಸ್ಟ್ರೀಮಿಂಗ್ ಶುರು ಆಗುತ್ತೆ. ಉತ್ತರ ಕರ್ನಾಟಕದ ಮೊಟ್ಟ ಮೊದಲ ವೆಬ್ ಸೀರೀಸ್ ಇದು. ಒಂದು ಕ್ರೈಮ್ ಥ್ರಿಲ್ಲರ್, ಖಂಡಿತ ನೋಡಿ. ಬಿಂಜ್ ವಾಚ್, ಒಂದು 20-22 ನಿಮಿಷದ 7 ಎಪಿಸೋಡ್ ಇರುತ್ತೆ. ನೀವು ಹಾಕಿದ್ರೆ ಗೊತ್ತಿಲ್ದಂಗೆ 2 ಅವರ್ ಹೋಗಿರುತ್ತೆ ನಿಮಗೆ ಅಂತ ಹೇಳ್ತೀನಿ. Thank you.
Sir, thank you so much. ಒಳ್ಳೇದಾಗಲಿ ನಿಮಗೆ. ಯಾವುದು ಫ್ಲಾಪೇ ಇಲ್ದಂಗೆ ನೀವು ಕರ್ನಾಟಕಕ್ಕೊಬ್ಬರು ರಾಜಮೌಳಿ ಆಗಬೇಕು ಅಂತ ನಾನು ಕೂಡ ಆಶಿಸ್ತೀನಿ.
ಅಯ್ಯೋ, thank you thank you.
ಸೊ ನೋಡಿದ್ರಲ್ಲ, ಇದಿಷ್ಟು Tarunsudhir ಅವರ ಮಾತು. ಏನು ನಾಡಿದಿಂದ G5ನಲ್ಲಿ ಟೆಲಿಕಾಸ್ಟ್ ಆಗ್ತಾ ಇದೆ ರಾಕ್ಷಸ ವೆಬ್ ಸೀರೀಸ್. ಎಲ್ಲರೂ ಮಿಸ್ ಮಾಡದೆ ವೆಬ್ ಸೀರೀಸ್ನ ನೋಡಿ, ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಕೂಡ 3 ಎಪಿಸೋಡ್ ನೋಡಿದೆ, 4, 5, 6, 7 ನೋಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ ಸರ್. ಕ್ಯಾಮ್ರಾ ಪರ್ಸನ್ ಸಂದೇಶ್ ಜೊತೆ ಮಂಗಳ ರಾಜಗೋಪಾಲ್, TV9, Bengaluru.